ಏನೇ susheelamma, ಬಂದ್ಬಿಟ್ಟಿದೆ ಅತ್ಲಾಗೆ Putrangajji ಮನೆ ಮುಂದೆ. ಏ, ಇವತ್ತು ಸೋಮವಾರ ಅಲ್ವನಕ್ಕ, ಹಂಗಾಗಿ ಪುಟ್ರಂಗಜ್ಜಿನ ಸಂತೆಗೆ ಕರ್ಕೊಳ ಅಂತ ಹೇಳ್ಬಿಟ್ಟು ಕರೆಯಕ್ಕೆ ಬಂದಿದ್ದೀನಿ. ಈ ಅಜ್ಜಿ ನೋಡು ಒಳಗಡೆ ಸೇರ್ಕೊಂಡ್ರದ. Putrangajji, Putrangajji, ಒಂಚೂರು ಹೊರಗಡೆ ಬರ್ರಿ. ಹಾಗಳಮ್ಮ susheela, pankaj, ಏನ್ರಮ್ಮ ನಮ್ಮ ಮನೆ ಮುಂದೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಹಾ, ಬರ್ರಿ ಇಲ್ಲಿ. ಅಯ್ಯೋ, ಸಂತೆ ಎಲ್ಲ ಇವತ್ತು, ಅದಕ್ಕೆ ಕರ್ಕೊಳ ಅಂತ ಬಂದೆ ಕಣಜ್ಜಿ, ಬಾ ಇಲ್ಲಿ. Putrangajji, ಇವತ್ತು ಸಂತೆಯಲ್ಲಿ ಒಳ್ಳೆ ಒಳ್ಳೆ ತರಕಾರಿ ಬಂದಿದ್ದಾವೆ. ಟಮಾಟೆ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸೊಪ್ಪಂತೂ ಭಾಳ ಚೆನ್ನಾಗಿ ಬಂದಿದ್ದಾವಂತೆ. ಬರ್ರಿ, ಹೋಗಿ ಸಂತೆ ಮಾಡ್ಕೊಂಬರೋಣ. ನೋಡು, susheelamma ಬಂದಿದ್ದಾಳೆ, ನೀನು ಬಂದ್ಬಿಡು. ಹ್ಞೂ ನಮ್ಮ ಮನೆಗೂ ತರಕಾರಿಗಳು ಖಾಲಿ ಆಗ್ಯದ ಅತ್ಲಾಗೆ, ಸಂತೆ ಮಾಡ್ಕೊಂಡ್ ಬರೋಣ ನಡೀರಿ ಅತ್ಲಾಗೆ. ಒಂದು ತಡಿ, ಒಂದು ನಿಮಿಷ ಬ್ಯಾಗ್ ತಂದ್ಬಿಡ್ತೀನಿ. ಏ, ಬ್ಯಾಗ್ ಬೇಡ, ಆತ ಬೇಡ, ಅಲ್ಲೇ ಕವರ್ ಕೊಡ್ತಾರೆ, ಅದಕ್ಕೆ ಯಾಕೆ ಬರೋದು, ನಡೀ ಅತ್ಲಾಗೆ. ನಾವೇನು ಬ್ಯಾಗ್ ತಗೊಳಲ್ಲ. ಹೌದೇ? ಓ, ನಾನು ಹಂಗಾರೆ ಬ್ಯಾಗ್ ತಗೊಳ್ಳೋಣ ಅಂತಿದ್ದೆ. ಹ್ಞೂ ಸರಿ ನಡಿಯಮ್ಮ ಅತ್ಲಾಗೆ, ಅವರೇ ಕವರ್ ಕೊಡ್ಬೇಕಾದ್ರೆ ನಾವೇ ಬ್ಯಾಗ್ ತಗೊಳ್ಬೇಕು, ನಡೀರಿ ಹೋಗೋಣ. ಹ್ಞೂ. ಓ, ಏನು Putrangajji, ನೀವು ಸಂತೆಗೆ ಬಂದ್ಬಿಟ್ಟಿದ್ರೆ ಶಿವಮ್ಮನ ಕಳಿಸ ಬಿಟ್ಬಿಟ್ಟು? ಹಾಂ, ಇವ್ರು ಬೇರೆ, ಓ susheelamma ಮತ್ತೆ EMS ಅಂತ pankaj ಇಬ್ರು ಬಂದ್ಬಿಟ್ಟಿದ್ರೆ ನೀವು ಅತ್ಲಾಗೆ. ಭಾಳ ಖುಷಿ ಆಗ್ಬಿಡತ್ಲಾಗೆ. Putrangajji ಅಲ್ಲಿಂದ ನಡ್ಕೊಂಡ್ ಬಂದಿದ್ರೆ ಗ್ರೇಟ್ ಬಿಡ್ರಿ ಅತ್ಲಾಗೆ. ಹ್ಞೂ. ಏ ಯಾತ್ರೆಗಾಟ್ರಮ್ಮ, ಸುಮ್ಮನೆ ಅತ್ಲಾಗೆ. ದಿನ ತೋಟ ಮನೆ ಗಡ್ಡಾಡೋಳು, ಈ ಸಂತೆ ಬರಕ್ಕಲ್ವ ನನಗೆ? ನನಗೇನು ಕಾಲೇ ನೋವಾಗಲ್ಲ, ವಯಸ್ಸು ಏನಾಗಿಲ್ಲ ಬಿಡತ್ಲಾಗೆ. ಹ್ಞೂ, ಇನ್ನೂ ಬೇಕಾದ್ರೆ ದಿನಕ್ಕೆ 8 ಕಿಲೋಮೀಟರ್ ನಡೆಯೋಳು ನಾನು. ಹ್ಞೂ, ಈ ಸಂತೆಗೆ ಬರಕ್ಕಲ್ವ ನನಗೆ? ಏ ಬಿಡು ಹಂಗಿದ್ರೆ. ಹ್ಞೂ, ಹಂಗಿದ್ರೆ ಏನು ಸಮಸ್ಯೆ ಇಲ್ಲ ಬಿಡು Putrangajji. ಹಾಂ, ಏನು ಕೊಡ್ಲಿ ಹೇಳು? ಹೀರೆಕಾಯಿ ಇದಾವೆ ನೋಡು, ನಿನ್ನ ಕಣ್ಣಿಗೆ ಬೇಕಾದ ತರಕಾರಿಗಳು ಇದಾವೆ, ಯಾವ್ದು ಎಷ್ಟೆಷ್ಟು ಬೇಕು ಅಂತ ಹೇಳ್ಬಿಡು. ನನಗೆ ನೋಡಮ್ಮ, ಮುಳುಗಾಯಿ 1 ಕೆಜಿ, ಆಲೂಗಡ್ಡೆ 1 ಕೆಜಿ, ಒಂದು ಅರ್ಧ ಕೆಜಿ ಹೀರೆಕಾಯಿ ಹಾಕ್ಬಿಡು. ನನಗೂ ಅಷ್ಟೇ ತರಕಾರಿ ಹಾಕು, 1 ಕೆಜಿ ನವಿಲು ಕೋಸು ಜಾಸ್ತಿ ಹಾಕಮ್ಮ. ಹ್ಞೂ, ನನಗೊಂದು ತರಕಾರಿ ಎಕ್ಸ್ಟ್ರಾ ಬೇಕು. ನನಗೂ ಕಣೆ ಹಾಕ ಸುಂದ್ರಕ. Putrangajji ಏನು ಹೇಳ್ತಾ, ನನಗೂ ಅಷ್ಟೇ ಹಾಕು, ಜಾಸ್ತಿ ಏನು ಬೇಡ. ಸರಿ ಕಣಮ್ಮ, ಆಯಿತು. Putrangajji, pankaj, ನಿಮ್ಮಿಬ್ಬರಿಗೆ ಒಂದೇ ತರಕ ತರಕಾರಿ, susheelanಗೆ ಮಾತ್ರ ಒಂದೇ ಒಂದು ತರಕಾರಿ ಕಡಿಮೆ. ಬೆಂಡೆಕಾಯಿ ಹಾಕ್ಲಿ ಅನ್ನತ್ತೆ Putrangajji? ಬೇಕೆ? ಕೆಜಿ 40 ರೂಪಾಯಿ. ನಮ್ಮ ರಂಗಜ ಬೆಂಡೆಕಾಯಿ ತಂದಿದ್ರೆ, ಬೆಂಡೆಕಾಯಿ ಮನೆಗೆ ಸ್ಟಾಕ್ ಇದಾವಮ್ಮ. ಈ ಸರಿ ಬೇಡ, ಮುಂದಿನ ವಾರ ತಗೊಳ್ತೀವಿ. ಸಾಕು, ನಾನು ಏನು ಹೇಳಿ ಅಷ್ಟು ಕೊಡಮ್ಮ ಅತ್ಲಾಗೆ. ಹಾಂ, ಸರಿ ಸರಿ, ಆಯಿತು. Putrangajji, pankaj, ನೀವು ಹೇಳಿ ತರಕಾರಿಗಳೆಲ್ಲ ನೋಡಿ ಇಲ್ಲಿ. ಹ್ಞೂ, ತಗೊಳ್ರಿ. ಏ ಸುಂದರಮ್ಮರೇ, ಪುಟ್ರಂಗಜ್ಜಿಗೂ ಮತ್ತೆ ಪಂಕಜಕ್ಕಗೂ ಕೊಟ್ರಿ, ನನ್ನ ತರಕಾರಿಗಳು ಕೊಟ್ರಿ. ಹ್ಞೂ ಹ್ಞೂ ನಮ್ಮ ಕೊಡ್ತೀನಿ. ನಾವು ಇರೋದೇ ಕೊಡೋಕೆ ತರಕಾರಿಗಳನ್ನ. ಹ್ಞೂ, ಸಮಾಧಾನ ಸಮಾಧಾನ, ಕೊಡ್ತೀನಿ ಕಣಮ್ಮ ನಾನು ನಿಮಗೆ. ತಗೊಳಮ್ಮ susheelamma, ಹಾಂ ತಗ, ನಿನ್ನ ತರಕಾರಿಗಳೆಲ್ಲ ಹಾಕಿದ್ದೀನಿ ತಗ. ಮತ್ತೆ ನಮ್ಮ ಸಮಾಚಾರ? ಇವತ್ತು ಸೋಮವಾರ ಸಂತೆ ಮುಗೀತತ್ಲಾಗೆ, ನಾಳೆ ಎಲ್ಲಿಗೆ ಹೋಗ್ಬೇಕು ನೀನು? ಈಗ ಮಳೆಗಾಲ Putrangajji, ಹಂಗಾಗಿ ಬೇಸಿಗೆ ಅಂದ್ರೆ ವಾರಕ್ಕೊಂದು ಸಂತೆ ಮಾಡ್ಕೊಂಡಿದ್ದೆ. ಇವಾಗ ಹಂಗಲ್ಲ, ತರಕಾರಿ ಉಳಿದಿದಾವಲ್ಲ, ರಂಗನಲ್ಲಿ ಸಂತೆ ಹಾಕಂತೀನಿ. ಹ್ಞೂ, ಹೆಂಗೋ ಒಟ್ಟು ತರಕಾರಿ ಖಾಲಿ ಮಾಡಿದ್ರೆ ಸಾಕಾಗಿದೆ ನನಗೆ. ಹ್ಞೂ, ನಾನು ಎಷ್ಟು ಬೇಕೋ ಸ್ವಲ್ಪ ಇಟ್ಕೊಂಡ್ರು ಉಳಿದೆಲ್ಲ ಮಾರ್ಬಿಡ್ತೀನಿ ಕಣ Putrangajji. ಹ್ಞೂ ಕಣಕ್ಕ, ಈ ಹಾಸ್ಟೆಲ್ ಸೂಪರ್ವೈಸರ್ಗಳು, ಅಡುಗೆ ಭಟ್ರುಗಳೆಲ್ಲ ಬರ್ತಾರಲ್ಲ, ಅವ್ರಿಗೆ ಒಂಚೂರು ಒಂದು ರೇಟಿಗೆ ಹಾಕೊಂಡು ಮೇಲೆ ಮಾರ್ಕೊಟ್ಬಿಡತ್ಲಾಗೆ, ಎಲ್ಲ ತಗೊಂಡು ಬಿಡ್ತಾರೆ. ಹ್ಞೂ.
ನಾನು ಅದಕ್ಕೆ ಕಾಯ್ತಾ ಇದ್ದೀನಿ, ಬರ್ಲಿ ಅಂತ ಹೇಳ್ಬಿಟ್ಟು. ಬಂದ್ರೆ ಉಂಟಾಗೋತ್ತಿಗೆ ಕೊಟ್ಟು ಅತ್ಲಾಗೆ ಎಲ್ಲ ಮಾರಾಕ್ ಬಿಡ್ತೀನಿ. ಸರಿ ಕಣೆ sundramma, ಸಂತೆಗೆ ಸಾಕತ್ಲಾಗೆ ನಮಗೆ ತರಕಾರಿಗಳು ಒಂದು ವಾರಕ್ಕೆ ಆಗ್ತವೆ, ಸಾಕು. ನಾವು ಅತ್ಲಾಗೆ ಒಂಚೂರು ಸೊಪ್ಪು ತಗೊಂಡು ಹೋಗ್ತೀವಿ. ಕೊಯ್ಯಾರ್ಬದೊಂದು, ಆಮೇಲೆ ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗ್ತೀವಿ ಅತ್ಲಾಗೆ. ಬರ್ತೀವಿ. ಅದ Putrangajji, ಸರೋಜಕ್ಕನ ಹತ್ರ ಸೊಪ್ಪುಗಳದ ನೋಡು. ನಿನ್ನ ನಮ್ಮ ಎದುರುಗಡೆ ಅಂಗಡಿ ಹಾಕೊಂಡೈತೆ, ಅದು ತಿರ್ಗೋತ್ಲಾಗೆ ಕೊಡ್ತತೆ. ಅಗ್ಗಳ ಹೌದೇ? ಸರಿ ಆಯ್ತು ಬಿಡಮ್ಮ. ಏನ್ ಸರೋಜಕ್ಕ, ನೀವು ಅಂಗಡಿ ಹಾಕೊಂಡ್ಬಿಟ್ಟಿದ್ರ ಅತ್ಲಾಗೆ? ಭಾಳ ಒಳ್ಳೆ ಕೆಲಸ ಬಿಟ್ರತ್ಲಾಗೆ. ವಾರಲ್ಲ ದುಡಿತಿರತ್ಲಾಗೆ, ವಾರಕ್ಕೊಂದ್ಸರಿ ಸಂತೆ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ತರಕಾರಿ ವ್ಯಾಪಾರ ಕಲ್ತಿರೋದು ನಮ್ಗೆ ಭಾಳ ಖುಷಿ ಆಯ್ತು ನೋಡು. ಹ್ಞೂ ಕಣೆ ಸರೋಜಮ್ಮ, ನೋಡತ್ಲಾಗೆ ನಿನ್ನ ಅಂಗಡಿ ನನಗೆ ಗೊತ್ತೇ ಆಗಿಲ್ಲ ಅತ್ಲಾಗೆ. ಈ sundramma ಹೇಳಿದ್ರು ನಮಗೆ, ಅವಳು ಹೇಳಿದ ಮೇಲೆ ಗೊತ್ತಾಗಿದ್ದು. ಅಲ್ಲಿವರು ನೀನು ನಮ್ಮ ಕಣ್ಣಿಗೆ ಬಿದ್ದಿಲ್ಲ ನೋಡು. ಆಯ್ತು, ನಮಗೆ ಒಂಚೂರು ಸೊಪ್ಪುಗಳು ಬೇಕಾಯ್ತು ಕಣಮ್ಮ. ಯಾವ್ದು ಬೇಕಜ್ಜಿ? ದಂಟಿಂದ, ಕೊಯ್ಯಾರ್ ಬೇದ, ಪಾಲಕ್ ಸೊಪ್ಪೆ ಅಥವಾ ಕೊತ್ತಂಬರಿ ಸೊಪ್ಪೆ ಅಥವಾ ಇನ್ನಿತರ ಬೇರೆ ಬೇರೆ ಮಿಕ್ಸು ಬೇಕೆ? ಯಾವ ಬೇಕು ಹೇಳು, ಕೊಡ್ತೀನಿ ನಿನಗೆ. ನಮ್ಗೇನು ಸೊಪ್ಪು ಬೇಡ ಕಣ ಸರೋಜ, Putrangajji ಮಾತ್ರ ಬೇಕಾಗಿರೋದು. ನಮ್ಮ ಮನೆ ಹತ್ರ ಬೆಳ್ಕೊಂತೀವಿ ಸೊಪ್ಪನ್ನ, ಹಂಗಾಗಿ ನಮಗೆ ಬೇಡ. ಹ್ಞೂ ಕಣಮ್ಮ, ನಮಗೆ ಪಾಲಕ್ ಕೊಡು, ಪಾಲಕ್ ಒಂದು ಕೊತ್ತಂಬರಿ ಕೊಡು ಸಾಕು, ಇನ್ನೇನು ಬೇಡ. ಸರಿ ಕಣ, ಆಯ್ತು Putrangajji. ತಗೊಳ್ಳಿ ಅತ್ಲಾಗೆ. ಒಂದು ಪಾಲಕ್ ತಗ, ಇದೊಂದು ಕೊತ್ತಂಬರಿ. 20 ರೂಪಾಯಿ ಕೊಡು ಸಾಕು, ಜಾಸ್ತಿ ಬೇಡ. ಅಯ್ಯ, ಆ ಕಡೆ ಅಂಗಡಿಯಲ್ಲೆಲ್ಲ 5-5 ರೂಪಾಯಿ ಸೊಪ್ಪು ಮಾಡ್ತಾರೆ, ನೀನು ಮಾತ್ರ 10 ರೂಪಾಯಿ ಮಾಡ್ತೀಯಲ್ಲಮ್ಮ. ಅಯ್ಯ, ಪಾಲಕು ಮತ್ತೆ ಕೊತ್ತಂಬರಿ ಸೊಪ್ಪು ಯಾವಾಗಲೂ ರೇಟ್ ಹಾಕೊಂಡು Putrangajji, ನಿಂಗೆ ಗೊತ್ತಾಗಲ್ಲ. ಏನಮ್ಮ ಒಟ್ಟು ಬೇಕೇ ಬೇಕತ್ಲಾಗೆ ತಗೊಂಡು ಹೋಗ್ಬೇಕತ್ಲಾಗೆ. ತಗ 20 ರೂಪಾಯಿ. ಕೊಡು ಸೊಪ್ಪು ಹಾಕತ್ಲಾಗೆ ಬ್ಯಾಗ್ಗೆ. ಸರೋಜಕ್ಕ, ಒಂಚೂರು ಮುದ್ದೆ ಊಟ ಮಾಡಿ, ಗಟ್ಟಿಯಾಗಿ ಬಿಗಿಯಾಗಿರು. ಯಾಕೆ ಸೊರಗೋಗಿದ್ಯಾ? ಏ ಏನಿಲ್ಲ ಕಣಮ್ಮ, ಊರಿಗೆ ಹೋಗಿದ್ನಾ, ಒಂಚೂರು ನೀರು ಬದಲಾವಣೆ ಆಯ್ತತ್ಲಾಗೆ. ನೀರು ಮತ್ತೆ ಊಟ ಸ್ವಲ್ಪ ಬದಲಾವಣೆ ಆಯ್ತು, ಹಂಗಾಗಿ ಒಂಚೂರು ಹುಷಾರಿಲ್ಲ. ಊರಿಂದ ಬಂದು ಒಂಚೂರು ಆಸ್ಪತ್ರೆಗೆ ಹೋಗಿದ್ದೆ, ಡ್ರಿಪ್ಸ್ ಹಾಕ್ಸ್ಕೊಂಡೆ. ಹಂಗಾಗಿ ಸ್ವಲ್ಪ ಈಗ ಒಂದು ಸುಧಾರಿಸೈತೆ. ಇನ್ನೊಂದು ಒಂದು ವಾರ ಆಮೇಲೆ ಸುಧಾರಿಸ್ಕೊಂತೀನಿ, ಎಲ್ಲ ಸಹಜ ಸ್ಥಿತಿಗೆ ಬರ್ತದೆ. ಹ್ಞೂ ಕಣಕ್ಕ. ಸರಿ, ಹಂಗಾರೆ ಆರೋಗ್ಯದ ಕಡೆ ಗಮನ ಕೊಡು. ಒಳ್ಳೊಳ್ಳೆ ಊಟ ಮಾಡುತ್ತೆ, ಟೈಮಿಗೆ ಸರಿಯಾಗಿ ಊಟ ಮಾಡು, ಅವಾಗ ಆರೋಗ್ಯ ಇರುತ್ತೆ. ಸರಿ ಕಣಮ್ಮ ಸರೋಜ. ಆಯ್ತು, ನಾವು ಒಳ್ಳೆ ಟೈಮ್ ಆದತ್ಲಾಗೆ ಮಳೆಗಳೇ ಬಂದು ಮಳೆಗಳೇ ಸಿಕ್ಕಾಕೊಂಡ್ಬಿಡ್ತೀವಿ ಅತ್ಲಾಗೆ. ಬೇಗ ಹೊರಡ್ತೀವಿ. ಸರಿ, ಸಂತೆ ಮುಗಿಸ್ಕೊಂಡು ಬೇಗ ಬಾ ಅತ್ಲಾಗೆ, ನೀನು ಬಾ. ಆಯ್ತು Putrangajji, ಆಯ್ತು. ನೋಡ್ರಿ sundramma, Putrangajji ಸಂತೆ ಮಾಡ್ಕೊಂಡು ಹೆಣ್ಮಕ್ಳನ್ನ ಕರ್ಕೊಂಬಂದು ಸಂತೆ ಮಾಡ್ತತ್ಲಾಗೆ. ನೋಡು, ಅವಜ್ಜಿ ಎಲ್ಗೋದ್ರು ಒಬ್ಳೆ ಹೋಗಲ್ಲ, ಜನ ಜನ ಇಟ್ಕೊಂಡಿರುತ್ತೆ. ಒಳ್ಳೆ ಅಜ್ಜಿ Putrangajji. ಹ್ಞೂ ಕಣೆ ಹೇಳು. ಈ ಹುಡುಗಿಯರದಲ್ಲ ಸಂತೆ ಕರ್ಕೊಂಬಂದಿರ್ತಾವ ಅಜ್ಜಿನ. ಶಿವಮ್ಮನ ಕಳ್ಸಿಬಿಟ್ಟು Putrangajji ಅಲ್ಲಿಂದ ಇಲ್ಲಿಗೆ ನಡ್ಕೊಂಬಂದೈತೆ ನೋಡು. ಆದ್ರೆ ಒಳ್ಳೊಳ್ಳೆ ತರಕಾರಿನ ತಗೊಂಡು ಹೋಯ್ತತ್ಲಾಗೆ, ಎಲ್ಲ ಫ್ರೆಶ್ ತರಕಾರಿಗಳು. Putrangajji ಭಾಳ ಖುಷಿಯಾಗಿರುತ್ತೆ. ನೀನ್ ಎಲ್ಲಿಂದ ತಂದಮ್ಮ ಈ ತರಕಾರಿಗಳನ್ನ? ಇದೇನಮ್ಮ ಹಿಂಗ್ ಕೇಳ್ತೀಯ ಸರೋಜಿ? ಸರಾಸರಿ ತಂಗೆ ಶಿವಮೊಗ್ಗ APMCಗೆ ರಾತ್ರಿ ಒಂದು 4:30ಗೆ ತರಕಾರಿಗೆ ದುಡ್ಡು ಕೊಟ್ಟು ಚೀಲ ಹಾಕೊಂಬಂದಿತ್ಲಾಗೆ. ಹೌದೇ? ಸರಿ ಬಿಡತ್ಲಾಗೆ. ನಾನು ತರೀಕೆರೆ APMCಗೆ ಹಾಕೊಂಬಂದಿತ್ಲಾಗೆ. ಒಳ್ಳೆ ಫ್ರೆಶ್ ತರಕಾರಿಗಳು ಅಜ್ಜಂಪುರದವು, ಒಳ್ಳೆ ತರಕಾರಿಗಳು ಚೆನ್ನಾಗಿದ್ವು ಅಂತ ಹೇಳ್ಬಿಟ್ಟು ಇನ್ನೇ ಕತ್ಕತ್ಲಲ್ಲ ದುಡ್ಡು ಕೊಟ್ಟತ್ಲಾಗೆ ವ್ಯಾಪಾರ ಮಾಡ್ಬೇಕಲ್ಲ, ಹಾಕೊಂಬಂದೆ ನಾನು ಅತ್ಲಾಗೆ. ಸರಿ ಕಣಮ್ಮ, ಆಯ್ತು ಅತ್ಲಾಗೆ. ನಾನು ಇಲ್ಲೇ ಒಂಚೂರು ಹೋಗ್ಬರ್ತೀನಿ, ಒಂಚೂರು ಅಂಗಡಿ ಕಡೆ ಗಮನ ಇರಲಿ. ಸರಿ ಸರಿ ಆಯ್ತಮ್ಮ, ಬೇಗ ಹೋಗ್ಬಾ. ನಾನು ಇಲ್ಲೇ ಇದ್ದಂಗೆ ನೋಡ್ಕೊಂಡ್ಬಿಟ್ಟಿದ್ದೀನಿ, ಬೇಗ ಬಾ, ತಡ ಮಾಡಬೇಡ.
ಈ ಅಮ್ಮ ಹೋದ್ರೆ ಒಂದು ಅರ್ಧ ಗಂಟೆ ಮಾಡ್ತಾಳೆ ಅತ್ಲಾಗೆ. ಇದೇನು ಸಂತೆ, ಒಂದು 5-10 ನಿಮಿಷಕ್ಕೂ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ವ್ಯಾಪಾರ ಹೋಗುತ್ತೆ ಅತ್ಲಾಗೆ. ವ್ಯಾಪಾರದ ಬಗ್ಗೆ ಗಮನ ಇರಬೇಕು. ತಡಿ, ಹೋಗಿ ಒಂದು 10 ರೂಪಾಯಿ ಬೋಂಡ ಇಸ್ಕೊಂಬರ್ತೀನಿ ನಾನೇ ಅತ್ಲಾಗೆ. ಅಣ್ಣ, ಒಂದು 5 ನಿಮಿಷ ಇಲ್ಲೇ ನಿಂತ್ಕೊಂಡ್ರಣ್ಣ, ಒಂದು 5 ನಿಮಿಷ ಅತ್ಲಾಗೆ ಟೀ ಅಂಗಡಿ ಹತ್ರ ಬಂದ್ಬಿಡ್ತೀನಿ. ಓಹೋ ಹೋ ಹೋ, ಏನು Putrangajji, ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡು ಅತ್ಲಾಗೆ ಏನೋ ಹಳೆ ಕಲರ್ ಬ್ಯಾಗ್ ಇಟ್ಕೊಂಡ್ ಬರ್ತಿದ್ದೀರಾ? ಏನು ಊರಿಗೆ ಹೋಗಿದ್ರ ಎಲ್ಲರೂ ನೀವು? ಏನೇ ಅಂದೆ ಅಪ್ಪಯ್ಯ ಕೊಟ್ರೇಶಿ ನೀನು? ಹಾ, ಶಿವ ಅಂತ ಈಗಿನ ಸಂತೆ ಮಾಡ್ಕೊಂಡ್ ಬರ್ತಿದೀವಿ, ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಊರಿಗೋ ಬಂದ ಪುಟ್ರಂಗಜ್ಜಿ ಅಂತ ಕೇಳ್ತಿದ್ದೀನಿ ನಿನಗೆ. ಹಾ, ನಿನಗೆ ಒಂಚೂರು ಗೊತ್ತಾಗಲ್ವಾ? ಬ್ಯಾಗ್ನ ತರಕಾರಿ ಇದಾವೆ, ಇವ್ರ ಬ್ಯಾಗ್ನಾಗ ತರಕಾರಿ ಇದಾವೆ, ಸಂತೆಗೆ ಹೋಗಿ ಬಂದಾರೆ ಅಂತ ಹೇಳ್ಬಿಟ್ಟು. ಹಾ, ಹೋಗೋ ಬರೋದು ನಾ ಬರೀ ಮಾತಾಡ್ಸೋದಾಯ್ತು ನೀನು. ಹ್ಞೂ, ಇನ್ನ ಕೆಲಸ ಕಾರ್ಯ ಮಾಡ್ಬೇಡ ನೀನು. ಹೋಗೋರು ಬರೋದು ನಾ ಮಾತಾಡ್ಸ್ಕೊಂಡೆ ಇದ್ಬಿಡು ನೀನು ಅತ್ಲಾಗೆ. ಹ್ಞೂ Putrangajji, ಸರಿಯಾಗಿ ಹೇಳಿದೆ ನೋಡು. ಈ ಕೊಟ್ರೇಶಣ್ಣ ಮೊದಲು ಚೆನ್ನಾಗಿತ್ತು, ಇತ್ತೀಚೆಗೆ ಕುಡಿಯೋದು ಕಲ್ತ್ಕೊಂಡ್ಬಿಡೈತೆ, ಏನೇನೋ ಮಾತಾಡುತ್ತೆ, ಹೋಗೋರು ಬರೋದನ್ನೆಲ್ಲ ಚುಡಾಯಿಸುತ್ತೆ ನೋಡು. ಏನಮ್ಮ ನೀನು, ನಾವು ಚುಡಾಯಿಸ್ತೀವಿ, ನಾವು ಮನುಷ್ಯರನ್ನ ಮಾತಾಡ್ಸೋದೇ ಕಷ್ಟ ನೀವು. ಹಾ, ಅಂಥದ್ರಲ್ಲಿ ಪುಟ್ರಂಗಜ್ಜಿನ ಮಾತಾಡ್ಸಿದ್ದೀನಿ. ನಾನೇನು ನಿಮ್ಮ ಸುದ್ದಿಗೇನು ಬಂದಿಲ್ಲ ಕಣಮ್ಮ, ನಮಗೆ ಪುಟ್ರಂಗಜ್ಜಿ ಬೇಕು. ನಮ್ಮ ಕರಿಯಪ್ಪಣ್ಣ ರಾಮ ಅವರು ಬೇಕಾದರು, ಇಡೀ ಊರಿಗೆ ಬೇಕಾದರು ನಾನು ಅವ್ರನ್ನ ಮಾತಾಡ್ತೀನಿ. ನಾನೇನು ನಿಮ್ಮನ್ನ ಮಾತಾಡ್ಸೋದ್ನೆ? ಹಾ, ನಿಮ್ಮನ್ನೇನಾರು ಮಾತಾಡ್ಸ್ರೆ ಮಾತ್ರ ಮಾತಾಡ್ರಿ, ಇಲ್ದಿರೋ ಆರೋಪಗಳನ್ನ ಮಾಡಬೇಡ್ರಿ. ಕುಡಿತೀನಿ ನಿಜ, ಏನು ನಿಮ್ಮ ದುಡ್ಡು ಕುಡಿತೀನಿ, ನಾವು ದುಡಿತೀವಿ, ನಾವು ಕುಡಿತೀವಿ. ಹಾ. ಏಯ್ ಏಯ್ ಏಯ್, ನನ್ನ ಹತ್ರ ಮಾತಾಡ. ಆ ಹೆಣ್ಮಕ್ಳ ಹತ್ರ ಹೋಗಿದ್ದಾನೆ. ಹಾ, ಅವು ಶಿವ ಆರ ಶಿವ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿದ್ದ ತರಕಾರಿ ಹೊತ್ಕೊಂಡ್ ಬಂದಿದ್ದಾವೆ ಬ್ಯಾಗ್ನಾಗೆ, ಅವ್ರ ಮೇಲೆ ಹೋಗ್ತಾನೆ. ನೀನ್ ಯಾಕೆ ಕುಡಿಯೋಕೆ ಕೂತ್ಕೊಂಡೆ ನೀನು? ಅಚ್ಚುಕಟ್ಟಾಗಿ ಕೂಲಿ ಹೋಗ್ಕೊಂಡು ತೋಟ ಗೀಟ ಕೆಲಸ ಮಾಡ್ಕೊಂಡು ಮನೆ ದುಡ್ಕೊಂಡು ದುಡ್ಡು ತಂದ್ಕೊಡೋದು ಬಿಟ್ಬಿಡತ್ಲಾಗೆ ಒಟ್ಟು ಕುಡ್ಕೊಂಡು ಬೀದಿಗೆಲ್ಲ ಅಡ್ಡಾಡ್ತಾನೆ, ಮರ್ಯಾದೆ ಕಳ್ಕೊಂಡು. ಸರಿ ಆಯ್ತು ಬಿಟ್ಟು Putrangajji, ನಾನೇನು ಜಾಸ್ತಿ ಕುಡಿಯಲ್ಲ, ಒಂದೇ ಕ್ವಾರ್ಟರ್ ಕುಡಿಯೋದು. ಏಯ್ ಏಯ್, ನೀ ಇತ್ತೀಚೆಗೆ ದೊಡ್ಡ ಕುಡ್ಕಾಕ್ದೆ ಬಿಡತ್ಲಾಗೆ. ತೆಗಿ ಸೈಡ್ ಬಾ ಅಲ್ಲಿ, ಹೋಗ್ತೀವಿ ಬತ್ಲಾಗೆ. ನಿನ್ ಜೊತೆ ಮಾತಾಡೋಕ್ಕೆ ನಿಂತ್ಕೊಳ್ಳೋಕೆ ಟೈಮ್ ಇಲ್ಲ ನಮಗೆ. ಹ್ಞೂ, ಕುಡಿಯೋದು ಬಿಡು ಫಸ್ಟು. ನೋಡಿ, ಹೆಣ್ಮಕ್ಳು ಈ ರೀತಿ ಬೀದಿ ನಡ್ಕೊಂಡು ಹೋಗ್ತಿದ್ರೆ ಕುಡ್ಕೊಂಡು ಚುಡಾಯಿಸೋರಿದ್ದಾರ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗೆ ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.